ಮತಗಳ್ಳತನ ಆರೋಪದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಎರಡು ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಇವಿಎಂ ಬದಲಾಗಿ Ballot Paper ಬಳಕೆಗೆ ನಿನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಇದಕ್ಕೆ ಕೇಂದ್ರ ಚುನಾವಣಾ ಆಯೋಗದ ಅನುಮತಿ ಬೇಕಿಲ್ಲ. ಹೀಗಾಗಿ ರಾಜ್ಯದಲ್ಲಿ ನಡೆಯಲಿರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಇನ್ಮುಂದೆ ಬ್ಯಾಲೆಟ್ ಎಲೆಕ್ಷನ್ ಶುರುವಾಗಲಿದೆ.
ಇವಿಎಂ ಖೇಲ್ ಖತಮ್, Ballot Paper cake start. ಮತಪತ್ರಕ್ಕೆ ಮರುಜೀವ ನೀಡಲು ರಾಜ್ಯ ಸರ್ಕಾರ ಸಿದ್ಧತೆ. ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಮತಪತ್ರದಲ್ಲೇ ನಡೆಯುತ್ತಾ? ಶೀಘ್ರವೇ ತಿದ್ದುಪಡಿ, ಸರ್ಕಾರದ ವಿರುದ್ಧ ಬಿಜೆಪಿ ಸಿಡಿಮಿಡಿ. ರಾಜ್ಯದಲ್ಲಿ ಮುಂಬರುವ ಸ್ಥಳೀಯ ಸಂಸ್ಥೆ ನಗರ ಪಾಲಿಕೆ ಚುನಾವಣೆಗಳಲ್ಲಿ ಇವಿಎಂಗೆ ಗುಡ್ ಬೈ ಹೇಳಿ Ballot Paper ಬಳಕೆಗೆ ತೀರ್ಮಾನಿಸಲಾಗಿದೆ. ನಿನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲೂ ಗಂಭೀರ ಚರ್ಚೆಯಾಗಿದೆ. ರಾಜ್ಯ ಚುನಾವಣೆ ಆಯೋಗಕ್ಕೆ ಮತಪಟ್ಟಿ ತಯಾರಿ, ಪರಿಷ್ಕರಣೆ ಮಾಡಲು ಅವಕಾಶ ಇದೆ. ಇದಕ್ಕಾಗಿ ಕಾನೂನು ತಿದ್ದುಪಡಿ ಮಾಡುವುದು, ನಿಯಮಾವಳಿಗಳ ಬದಲಿಸುವಂತಹ ಮಹತ್ವದ ತೀರ್ಮಾನಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ರಾಹುಲ್ ಓಟ್ ಚೋರಿ ಬೆನ್ನಲ್ಲೇ ಸರ್ಕಾರದಿಂದ ಮಹತ್ವದ ನಿರ್ಧಾರ ತೆಗೆದುಕೊಂಡಿರುವುದು ಗಮನಾರ್ಹ. ಸದ್ಯದಲ್ಲೇ ರಾಜ್ಯ ಚುನಾವಣಾ ಆಯೋಗಕ್ಕೆ ಶಿಫಾರಸು ಮಾಡಲು ಸಂಪುಟ ಸಭೆಯಲ್ಲಿ ನಿರ್ಧಾರ ಆಗಿದೆ. ಈ ಸಂಬಂಧ ಅಗತ್ಯ ಕಾನೂನು ತಿದ್ದುಪಡಿ ತರಲು ಸರ್ಕಾರ ಮುಂದಾಗಿದೆ. ಮತದಾರರ ಪಟ್ಟಿ ತಯಾರಿಕೆಯಲ್ಲಿ ಸಾಕಷ್ಟು ಲೋಪ ಇರುವ ಬಗ್ಗೆ ಆರೋಪಗಳು ಕೂಡ ವ್ಯಕ್ತವಾಗುತ್ತಿದ್ದು, ಈ ಸಂಬಂಧ ಚುನಾವಣಾ ಆಯೋಗಕ್ಕೂ ಸಾಕಷ್ಟು ದೂರುಗಳು ಬರ್ತಿವೆ. ಅಲ್ಲದೆ ದೇಶಾದ್ಯಂತ ಮತಗಳ್ಳತನ ಆರೋಪ ಕೇಳಿ ಬರ್ತಿದೆ. ಇವಿಎಂ ಕುರಿತು ಜನರಲ್ಲಿ ವಿಶ್ವಾಸ ಕಡಿಮೆಯಾಗಿದೆ. ಹೀಗಾಗಿ ಸರ್ಕಾರ ಇಂತಹ ತೀರ್ಮಾನ ತೆಗೆದುಕೊಂಡಿದೆ. Ballot Paper ಎಲೆಕ್ಷನ್ ಬಹಳ ಪಾರದರ್ಶಕವಾಗಿ ನಡೆಯುತ್ತೆ. ಹಾಗಂತ ಇವಿಎಂ ಮೇಲೆ ಅನುಮಾನ ಅಂತಲ್ಲ, ಜನರಿಗೂ ಕೂಡ ಹೊಸತನ ಸಿಗುತ್ತೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ Ballot Paper ಬಳಕೆಗೆ ಕೇಂದ್ರ ಚುನಾವಣಾ ಆಯೋಗದ ಅನುಮತಿ ಬೇಕಿಲ್ಲ. ರಾಜ್ಯ ಸರ್ಕಾರವೇ ಕಾನೂನು ರೂಪಿಸಬಹುದು ಅಂತ ರಾಜ್ಯ ಚುನಾವಣಾ ಆಯುಕ್ತ ಬಿಎಸ್ ಸಂಗ್ರೇಶಿಯವರು ಹೇಳಿದ್ದಾರೆ.
ಮತಪತ್ರಗಳ ಬ್ಯಾಲೆಟ್ ಪೇಪರ್ಗಳ ಒಂದು ರೀಇಂಟ್ರೊಡಕ್ಷನ್ ನಮ್ಮ ಈ ಒಂದು ಇತಿಹಾಸದಲ್ಲಿ ಒಂದು ಆದರೆ ಒಳ್ಳೆ ಒಂದು ಮತದಾರರಿಗೆ ಒಂದು ಒಳ್ಳೆಯ ಅನುಭವ ಆಗ್ತದೆ. ಒಂದು ಈಗೇನೋ ಆರೋಪಗಳು ಬರ್ತಾ ಇದ್ದಾವೆ, ಪ್ರತ್ಯಾರೋಪಗಳು ಬರ್ತಾ ಇದ್ದಾವೆ, ಸರ್ಕಾರಗಳು ರಚಿಸ್ತಾ ಇದ್ದಾರೆ ಅಂತ ಏನು ಆರೋಪ ಇದೆಯೋ ಆರೋಪಕ್ಕೂ ಒಂದು ಫುಲ್ ಸ್ಟಾಪ್ ಆಗತ್ತಲ್ಲ. ಒಂದು ಟೆಸ್ಟ್ ಮಾಡೇ ಬಿಡಲಿ. ಬ್ಯಾಲೆಟ್ ಮುಖಾಂತರ, Ballot Paper ಮುಖಾಂತರ ಮತದಾನ ಆದರೆ ನೈಜತೆ ಗೊತ್ತಾಗ್ತದಲ್ಲ. ಇಲ್ಲ ಹೋದರೆ ಬರೇ ಸಂಶಯ ಬಂದ್ಬಿಡ್ತದ ಸರ್ಕಾರದ ಮೇಲೆ ಒಂದು.
ಚುನಾವಣೆಗೆ Ballot Paper ಬಳಕೆ ಮಾಡಿದ್ರೆ ಬಿಜೆಪಿಯವರಿಗೆ ಯಾಕೆ ಆತಂಕ ಅಂತ ಡಿಸಿಎಂ DK Shivakumar ಕೌಂಟರ್ ಕೊಟ್ರು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ Ballot Paper ಬಳಕೆ ಮಾಡಬೇಕು ಅಂತ ಸರ್ಕಾರ ತೀರ್ಮಾನಿಸಿದೆ. ಬಿಜೆಪಿಯವರಿಗೆ ಗಾಬರಿ ಯಾಕೆ? ಕಳ್ಳನ ಮನಸ್ಸು ಹುಳ್ಳುಳ್ಳಗೆ ಅಂತ ಬಿಜೆಪಿ ನಾಯಕರಿಗೆ ಡಿಕೆಶಿ ಟಾಂಗ್ ಕೊಟ್ಟಿದ್ದಾರೆ.
ಬಿಜೆಪಿಗೆ ಯಾಕೆ ಯಾಕೆ ಆತಂಕ? ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಚುನಾವಣೆ ನಡೆಸಲು ಸರ್ಕಾರಕ್ಕೆ ಅವಕಾಶ ಇದೆ, ಕಾನೂನಲ್ಲೇ ಇದೆ, ಅವರೇ ಮಾಡಿದಂಥ ಕಾನೂನು ಇದೆ. ನಾನು ಕೊಡ್ತೀನಿ ನಿಮ್ಗೆ, ಅವ್ರು ಮಾಡಿದಂಥ ಕಾನೂನು, ಅವರ ಅವಧಿಯಲ್ಲೇ ಮಾಡಿದಂಥ ಕಾನೂನು, either ballot or E V M ಅಂತ ಇದೆ. ಸೊ ನಾವು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸಂದರ್ಭದಲ್ಲಿ ನಾವು ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ನಿಮ್ಗೆ ಯಾಕೆ ಗಾಬರಿ? ಯಾಕೆ ನಿಮ್ಗೆ ಅಂದ್ರೆ ನಿಮ್ಗೆಲ್ಲೋ ಕಳ್ಳನ ಮನಸ್ಸು ಉಳ್ಳುಳಿಗೆ ಅಂದಂಗೆ ಎಲ್ಲ ನೋಡ್ಕೊಳ್ತಾ ಇದ್ದೀರಾ.
ಇನ್ನು ಅಮೆರಿಕಾದಂತಹ ರಾಷ್ಟ್ರದಲ್ಲೇ Ballot Paper ಎಲೆಕ್ಷನ್ ನಡೆಯುತ್ತೆ, ಇಲ್ಲಿ ಇವಿಎಂ ಇರಲ್ಲ ಅಂತ ಸಚಿವ ಎಂಬಿ ಪಾಟೀಲ್ ಹಾಗೂ ಸತೀಶ್ ಜಾರಕಿಹೊಳಿ ಸ್ವಾಗತಿಸಿದ್ದಾರೆ.
ಇ ವಿ ಎಮ್ನಲ್ಲೇ ಸಾಕಷ್ಟು ಸಂದೇಶಗಳು, ಸಂದೇಹಗಳೆಲ್ಲ ಕೂಡ ಇದ್ದಾವೆ. ಇವತ್ತು ಬ್ಯಾಲೆಟ್, ಇವತ್ತು ಅಮೇರಿಕಾ ಅಂತ ರಾಷ್ಟ್ರ, ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರ, ಈಗೂ ಕೂಡ ಬ್ಯಾಲೆಟ್ ಮೇಲೆ ಹೋಗ್ತಾರೆ. ಸೊ ಬ್ಯಾಲೆಟ್ ಆದರೆ ಇವತ್ತು ಸಹ ಈ ಇ ವಿ ಎಮ್ದು ಏನು ಗೊಂದಲ ಇದೆ, ಸಂದೇಹ ಇದೆ, ಅದರಿಂದ ನಾವು ಹೊರಗುಳಿಲಿಕ್ಕೆ ಸಾಧ್ಯ ಆಗ್ತದೆ.
ನಾವು ಮುಂಚೆಯಿಂದ ಮಷಿನ್ ಮೇಲೆ ಹನ್ನೊಂದು ವರ್ಷ ಆಯ್ತು ಇದು ಆರೋಪ ಕೇಳ್ತಾನೆ ಇದೆ, ಇವತ್ತು ಹೊಸದಲ್ಲ. ಕಾರ್ಯಾಗಾರದ ಮೂಲಕ ಅದನ್ನ ಪ್ರೂವ್ ಮಾಡುವಂತ ಪ್ರಯತ್ನ ಆಗಿದೆ, ಸುಮಾರಾಗಿದೆ. ಮುಂಚೆ ಯಾವುದೇ ವಿರೋಧ ಪಕ್ಷದವರು ಅದನ್ನು ಒಪ್ತಾ ಇಲ್ಲಲ್ಲ. ಹನ್ನೊಂದು ವರ್ಷ ಏನ್ ಮೂರು ಚುನಾವಣೆ ಆಗಿದೆ, ಮೂರು ಚುನಾವಣೆ ಬಗ್ಗೆ ಬಹಳಷ್ಟು ತಕರಾರು ಇದೆ. ಅದಕ್ಕೆ ಒಂದ್ಸಲ ಪ್ರಾಯೋಗಿಕವಾಗಿ ಮಾಡ್ತಿದ್ದಾರೆ, ನೋಡೋಣ.
ಇತ್ತೀಚೆಗಷ್ಟೇ ಅಸ್ತಿತ್ವಕ್ಕೆ ಬಂದಿರುವ ಜಿಬಿಎ ಸೇರಿದಂತೆ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳು ಹಾಗೂ ಪಂಚಾಯಿತಿ ಎಲೆಕ್ಷನ್ಗಳಲ್ಲಿ ಇವಿಎಂ ಬದಲಿಗೆ ಬ್ಯಾಲೆಟ್ ಬಳಸಲು ಸರ್ಕಾರ ಮುಂದಾಗಿದೆ. ಈ ಮೂಲಕ ಪಾರದರ್ಶಕ ಚುನಾವಣೆ ನಡೆಸ್ತೀವಿ ಅನ್ನೋ ತೀರ್ಮಾನ ರಾಜ್ಯ ಸರ್ಕಾರ ಕೈಗೊಂಡಿದೆ. ಇದಕ್ಕಾಗಿ ಕೇಂದ್ರ ಸರ್ಕಾರ ಅಥವಾ ಕೇಂದ್ರ ಚುನಾವಣಾ ಆಯೋಗದ ಅನುಮತಿಯೇ ಬೇಕಿಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. Maruti Pavagada, political bureau, guarantee news, Bengaluru.